ಅವ್ವ ಬರ್ತೀನಿ. ಹ್ಞೂ ಕಣವ, ಜೋಪಾನ, ಹುಷಾರಾಗಿ ಹೋಗಿದ್ ಬನ್ನಿ. ಬತ್ತೀರಾಳಿ ಅಂದರೆ? ಹ್ಞೂ ಅತ್ತೆ, ಹೋಗಿದ್ದು ಬರ್ತೀನಿ. ಬರ್ತೀನಿ ಪೂರ್ಣಿ. ಹ್ಞೂ ಅಂದ್ರಣ್ಣ, ಹೋಗಿದ್ದು ಬರ್ರಿ. ಅದಕ್ಕೆ ಬರ್ತೀನಿ. ಪ್ರಶಾಂತ ಎತ್ತಾಗೋದ? ಇವರು ಆಚೆಲವ್ರತ್ತೆ, ಹುಡುಗರು ಕಾರಲ್ಲೇ ಇದ್ರು, ಅದಕ್ಕೆ ಇವರು ಅಲ್ಲೇ ಕೂತವ್ರೆ. ಬ್ಯಾಗೆಲ್ಲ ಹಿಡಿಸ್ತಾ ಪೂರ್ಣಿ? ಹ್ಞೂ, ಇಕ್ಬಿಟ್ಟು ಬಂದೆ, ನಾನೇ ತೊಗೊಂಡೋಗಿ ಇಕ್ಕಿದ್ದೆ. ಜೋಪಾನ ಕಣವ, ಮನೆಗೆ ಹೋದ ತಕ್ಷಣ ನಂಗೊಂದು ಫೋನ್ ಮಾಡಿ ಹೇಳು. ಮಗ ಜೋಪಾನ, ತಂಡಿ ಈಚೆ ಬಿಡೋಕೋಬೇಡ ಆಯ್ತೇ? ಬರ್ತೀನಿ ಯಾವಾಗಾರ ಬಿಡು ಮಾಡ್ಕೊಂಡು. ಹಾಂ, ಅಪ್ಪಾಜಿನೂ ಹುಷಾರ ಕಸ್ಕೊಡು ಅಂತ ಹೇಳ್ಬಿಟ್ಟು ಹೋದ್ರು. ಇವತ್ತು ಕೂಲಿ ಆಳ್ಗಳು ಹೇಳಿದ್ರು, ನೀನು ಬಂದ್ಬಿಟ್ರೆ ಅಲ್ಲಿಲ್ಲ ಅಂದ್ರೆ ಹೊಂಟೋಯ್ತಾರೆ, ಅದಕ್ಕೆ ಅಪ್ಪಾಜಿ ಬೆಳಿಗ್ಗೆನೆ ಹೊಂಟ್ಬಿಡ್ತು. ಇಲ್ಲಿ ಬಿಡಿಯತ್ತೆ, ನಾನು ನಾಸಿನೇ ಮಾತಾಡಿದ್ದೆ. ಸರಿ, ನಾವಿನ್ನು ಹೋಗಿದ್ದು ಬರೋದಾ? ನೀವು ಮಾವರ್ ಯಾವಾಗಾರು ಬಿಡು ಮಾಡ್ಕೊಂಡು ಬರ್ರಿ. ಪೂರ್ಣಿ, ನೀನು ಬಾರಮ್ಮ, ಪ್ರಶಾಂತಿಗೆ ಹೇಳ್ತೀನಿ. ಹ್ಞೂಂದ್ರಣ್ಣ, ಬರ್ತೀನಿ. ಅದಕ್ಕೆ ಬರಬೇಕು, ಅವತ್ತೊಂದು ಗಳಿಗೆ ಬಂದಂಗೆ ಓಡ್ ಬಂದಿದ್ದೀರಿ. ಮಗ ಕರ್ಕೊಂಡು ಬಂದು ಇದ್ಬಿಟ್ಟು ಬರ್ರಿ ಆಯಿತಾ? ನಾನು ಆಮೇಕೆ ನಿಮ್ಮ ಮನೆಗೆ ಬರಬೇಕು ಬೇಡವೋ? ಏಯ್ ಹುಡುಗಿ, ಈ ಥರ ಬೇರೆಯವ್ರ ನೆಂಟ್ರ ಮನೆ ಕೆಟ್ಟೈತೆ ಹಂಗಂತಿದ್ಯಲ್ಲ, ನಿನ್ನ ಮನೆಗೆ ನೀನು ಬರಬೇಕು ಬೇಡವೋ ಅನ್ನೇ ಬರಬೇಕು ಕಣ. ಅವಳು ಬರ್ತಾಳೆ, ಎಲ್ಗೋದಳು. ಸರಿ, ಹುಷಾರು ನೀನು. ಏನು ಸರಿ ಕಣತ್ತೆ, ಬರ್ತೀನಿ. ಅಯ್ಯೋ, ನನ್ನ ಜ್ಞಾನಕ್ಕೆ ಅಳಿಯಂದ್ರೆ ಅಳಿಯಂದ್ರೆ ಹೊಸಿ. ಏನು ಹೇಳಿ? ಏನಿಲ್ಲ, ಅದು ಊರ ಹಬ್ಬ ಅದೇ, ಅವಾಗ ಹೊಸಿ ಸಸಿನ ಬಿರ್ನ್ ಬೇಕು ಕಳಿಸಿ. ನಾನು ಫೋನ್ ಮಾಡ್ತೀನಿ. ಡೇಟ್ ಇನ್ನೇನು ಗೊತ್ತು ಮಾಡ್ತಾರಂತೆ ಮುಂದಿನ ತಿಂಗಳಿಗೆ. ಗೊತ್ತು ಮಾಡಿದ್ದಕ್ಕೆ ಫೋನ್ ಮಾಡ್ತೀನಿ. ಸಸಿನ ಒಂದು 2 ದಿವಸ ಮುಂಚೆ ಕಳಿಸಿ, ನೀವು ಬರ್ರಿ ಹಬ್ಬಕ್ಕೆ ಆಯಿತಾ? ಅದಕ್ಕೇನಂತೆ ಕಳ್ಸಂತ ಕಳ್ರಿ. ಸರಿ, ಬರ್ಲಾತೆ, ತಡ ಆಯಿತು, ಇನ್ನು ನಂಗೂ ಕೆಲ್ಸ್ಕೊಳ್ಳವೆ. ಸರಿ, ಅದಕ್ಕೆ ಬರ್ತೀವಿ. ಪುಟ್ಟಿ ಬಂದಮೇಲೆ ಹೇಳ್ರಿ ಕೇಳಿದೆ ಅಂತ. ಅವಳು ಕರ್ಕೊಬರ್ರಿ. ನಮ್ಮ ಪ್ರಣೀತಿಗೆ ಅವಳು ಅಂದರೆ ಬಲೆ ಇಷ್ಟ. ಅವಳು ಈ ಸ್ಕೂಲಿಂದ ಬರೋದು ಎಷ್ಟೊತ್ತಿಗೆ? 3 ಗಂಟೆ 3:30 ಆಯ್ತದೆ. ಸಸಿ ಬಂದ್ಮೇಕೆ ಕೇಳ್ತಾಳೆ ತಕೋ, ಎಲ್ಲಿ ಅತ್ತೆ ಪಾಪ ಎಲ್ಲ ಅಂತ. ಸರಿ ಸರಿ, ಹಿಂಗೆ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ತಡ ಆಗೋಯ್ತದೆ. ಬರ್ರಿ ಬರ್ರಿ, ಬಾ ಶಶಿ. ಅಮ್ಮ ಬರ್ತೀನಿ. ಇವ ಹೇಳಿದೆ ಮತ್ತೆ ಆ ಬೆಣ್ಣೆಗೆ ಹೇಳಿದ್ನಲ್ಲ. ಹೂ ಕಣವ, ಅಳ್ಸಿಕ್ತೀನಿ. ಅಳ್ಸ್ಬಿಟ್ಟು ನಾನೇ ತಗೊಬಂದ್ರೆ ತಗೊಬಂದೇನು ಇಲ್ಲ ನಿಮ್ಮ ಅಪ್ಪನ ಕೈಲಿ ಕೊಟ್ಟು ಕಳಿಸ್ತೀನಿ. ಹಾಂ, ಆ ಪುಡಿಗಳ ಕವರಲ್ಲಿ ಇಕ್ಬೇಡ, ಡಬ್ಬಕ್ಕೆ ಹಾಕು. ಬೆಣ್ಣೆ ತಗೊಂಡು ಬರ್ತೀನಿ ಒಂದು ದಿವಸ. ಬೆಣ್ಣೆನೂ ಒಸಿ ಎಣ್ಣೆ ಕಾಯ್ಸಕ್ಕೆ ಹೇಳಿದ್ದೀನಿ, ಎಳ್ಳೆಣ್ಣೆಯ ಅದು ಎಲ್ಲ ತಗೊಂಡು ಬರ್ತೀನಿ. ಹಾಂ, ಹ್ಞೂ ಸರಿ ನಮ್ಮ. ಹಂಗೆ ಕೊಬ್ಬರಿ ಎಣ್ಣೆ ಸಿಗ್ತದ? ಸಿಕ್ಕರೆ ಗಾಣದ ಹೂವು ಅದು ತಗೊಬಂದ್ಬಿಡು. ಇಲ್ಲ ದುಡ್ಡಿಗೆ ತಗೊಳಂಗಿದ್ರೆ ಹೇಳು. ದುಡ್ಡಿಗೆ ಅಂದರೆ ಗಾಣದವ್ರು ಹಂಗೆ ಕೊಟ್ಟರ್ವಾ ದುಡ್ಡಿಗೆ ನಂದು ಹೆಂಗೋ ತಕ್ಕ ಬರ್ತೀನಿ. ಹೋಗೆ ತಾಯಿ ನೀನು, ನಿನ್ನ ಯಾರು ದುಡ್ಡು ಕೇಳ್ದವರು? ಅದಕ್ಕೆ ಬ್ಲೌಸ್ ಹೊಲ್ಸ್ಕೊಂಡು ಉಟ್ಕೋಬೇಕು ಸೀರೆನ, ಆಯಿತಾ? ಬರ್ತೀನಿ. ಹ್ಞೂ ಹ್ಞೂ ಶಶಿ, ಆಯಿತು.
ನಮ್ಮ ಅತ್ತೆನೂ ಆಚ್ಕೋಯ್ತು. ಇನ್ನು ಇವಾಗ ಇವೆಲ್ಲ ಬಡ್ದು ಕೆಲಸ. ನಾನು ಈ ಸ್ಕೂಲ್ ಹೋಗಿ ಮಗ ಕರ್ಕೊಬರೋದು ಮಧ್ಯಾಹ್ನ ಆಗೇ ಹೋಯ್ತದೆ. ನಾನು ನಮ್ಮ ಅವ್ವನ ಮನೆಗೆ ಹೋಗ್ಬಿಟ್ಟು ಬರ್ಬೇಕು, 2-3 ದಿವಸ ಆಯಿತು. ಪಕ್ಕದೂರಿಂದ ಮಗಳು ಬಂದರೆ ನಮ್ಮ ಅತ್ತೆ ಏನು ಖುಷಿನೋ ಖುಷಿ. ಒಂದೇ ಊರ್ನಾಗಿರೋ ನಾನೋಗಿ ನೋಡೋದು ಬೇಡವೇ? ತಿಂಡಿ ತಿಂದ ಮುರಳಿ? ಹ್ಞೂ ಕಣಮ್ಮ ತಿಂದೆ. ನಿಂದಾಯ್ತಾ? ಏನಾಯ್ತು ಏನೋ, ಆ ಚಟ್ನಿಗೆ ಒಂದು ಬಂಡಿ ಉಪ್ಪಾಕಿ ಇಕ್ಕೊಳ್ಳೆ, ತಿನ್ನಕ್ಕಾಯ್ತದೇನೋ? ಏನಿರಲಿಲ್ಲ ಕಣಮ್ಮ, ಯಾಕೆ ಹಂಗಂತೀಯ? ಅಯ್ಯೋ, ನೀನೇನು ಮಾಡಿ ಹೇಳು, ನೀನೇ ಮೆಚ್ಕೋಬೇಕು. ರೀ ನಂದಾಯ್ತು, ಹೊರಡೋಣ. ಹೊಂಡನ ಎಲ್ಲಿಗೆ ಹೊಂಡದು? ಎಲ್ಲಿಗೋ ಮುರಳಿ, ಎಲ್ಲಿಗೋಯ್ತಾ ಇದ್ದೀರಿ? ಇದೇನಿದು ಬ್ಯಾಗ್ ಬೇರೆ ಹಿಡ್ಕೊಂಡೋಳೆ? ಅದು ಅಮ್ಮ, ಅದು ಅವಳು ಕಾಲೇಜ್ಗೆ ಹೋಯ್ತಾವಳೆ. ಅವ್ವನ್ ಕೆಟ್ನೆ, ಮದ್ವಾಗಿ ಮನೆ ಕೆಲಸ ನೋಡ್ಕೊಂಡು ಮಗ ಎತ್ಕೊಳ್ಳೋದು ಕಂಡೀವ್ನಿ. ಕಾಲೇಜ್ಗೆ ಹೋದ್ಯಾ? ಕಾಲೇಜ್ಗೆ ಸಾಲದ ಇಷ್ಟು ದಿವಸ ಮಾಡಿದ್ದು, ಈ ಕಾಲೇಜ್ ಅವತಾರ ಬೇರೆ ಆಡ್ಬೇಕೆ ನೀನು? ಅಲ್ಲ ಕಣೋ ಮುರಳಿ, ಏನೋ ಇದು ನಿಂದು? ಅದು ಅತ್ತೆ, ಈ ವರ್ಷ ಮುಗಿದ್ರೆ ನಂದು ಡಿಗ್ರಿ ಕಂಪ್ಲೀಟ್ ಆಗೋಯ್ತದೆ. ಅದಕ್ಕೆ ಇದೊಂದು ವರ್ಷ ನೀವು ಮನೆ ಕೆಲಸ ಏನು ಮಾಡಬೇಡಿ, ನಾನು ಬಂದು ಮಾಡ್ಕೋತೀನಿ. ಮನೆ ಕೆಲಸ ಮಾಡಬೇಡಿ, ಮನೆ ಕೆಲಸ ನಾನು ಮಾಡ್ತೀನಿ ಅಂತ ಹೇಳಿದ್ನೆ. ಮನೆ ಕೆಲಸ ಆಳ್ ಬಸ್ತಿಯುತ್ತೆ. ಅಲ್ಲ ಕಣೆ, ನೀನು ಕಾಲೇಜ್ಗೆ ಹೋಗಿ ಉದ್ಧಾರ ಯಾರು ಮಾಡ್ಬೇಕಾಗದೆ? ಯಾರು ನಿಲ್ಲಿ ಓದಿ ಸಾಕಿ ಮಟ್ಬೇಕಾಗದೆ ಅಂತವ. ಈಗ ನೀನು ಓದಲಿಲ್ಲ ಅಂತ ಏನು ಕಾಲೇಜ್ ಅಳ್ತದ? ಇಷ್ಟು ದಿವಸ ಎಲ್ಲದು ಇವಾಗ ಯಾಕೆ? ಅತ್ತೆ ಅತ್ತೆ, ಇದೊಂದು ವರ್ಷ, ಆಮೇಲೆ ನಾನು ನಿಜವಾಗ್ಲೂ ಎಲ್ಲೂ ಹೋಗಿಲ್ಲ. ಇದೇನೋ ಯಪ್ಪ, ಇದೇನು ಕೆಲಸ ಮಾಡಿಕಿದ್ಯೋ? ನಾನು ಹೋಗಿದ್ದು ಬರೋದಕ್ಕೆ ಅಲ್ಲ ಒಂದು 20 ದಿವಸ ಮನೇಲಿಲ್ಲ ಅಂದ್ರೆ ಏನೇನು ಅವತಾರ ಬೀಳ್ತಿರ್ಲ ಮುರಳಿ, ನಿನ್ಗಾರ ಬುದ್ಧಿ ಬೇಡವೇನೋ? ಅಲ್ಲ, ಅವಳು ಮೊದಲೇ ಅಷ್ಟೆಲ್ಲ ಮಾಡಿದವಳು, ಅವಳನ್ನ ಕರ್ಕೊಬಂದು ಮನೆಗೆ ನೆಟ್ಕೆ ಕಳೆದ್ಬಿಟ್ಟು ಕರ್ಕೊಬಂದವನು ಇದು ಬೇರೆ ಅವತಾರ ಆಡಿಸ್ತಿದ್ಯಾ ಅವಳ ಹತ್ರ? ಯಾರು ಏನಂತಾರಲ್ಲ, ಮದುವಾಗಿ 3 ವರ್ಷ ಆದ್ಮೇಕೆ ಇವಳು ಹಿಂಗೆ ಬ್ಯಾಗ್ ಹಿಡ್ಕೊಂಡು ಕಾಲೇಜ್ಗೆ ಹೋಗ್ತಾ ಇದ್ರೆ ನಮ್ಮನ್ನ ಏನಂತಾರೋ ಇವರಲ್ಲಿ? ಇವ ಸುಮ್ಕಿರು, ಅದೇನಾಗಕ್ಕಿಲ್ಲ, ಯಾರೇನೋ ಅನ್ಕೋತಾರೆ ಅಂತ ಅವಳು ಡಿಗ್ರಿ ಮಾಡ್ಕೊಳ್ಳೋದು ಬೇಡವಾ? ಅದೇನೋ ಇದೊಂದು ವರ್ಷ ಓದ್ತೀನಿ ಇಂದವಳೆ, ಅದಕ್ಕೆ ಸೇರ್ಸಿವ್ನಿ ಬಿಡು. ಸರಿಯಾದವನು ಬಿಡು ನೀನು, ಸರಿಯಾದವನೇ ಏನಂತ ಉಟ್ಬಿಟ್ಟ ನಾನು ಹೊಟ್ಟೆಲಿ ನೀನು. ಅವಳು ಹೋಯ್ತೀನಿಲ್ಲಂತೆ ಅವ್ನು ಸೇರ್ಸದಂತೆ. ಯಾವಾಗ ಹೋಗ್ಬೇಕು ಯಾವಾಗ ಹೋಗ್ಬೇರ್ದು ಒಂದು ಗೊತ್ತಿಲ್ವೇ? ಊರು ಜನ ಏನಂತಾರೆ ಏನೋ, ಇದೇ ಬಿಟ್ಬಿಟ್ಟಿದ್ಯಾ ಆಲಯ. ನೀನು ಅವಳನ್ನ ಕರ್ಕೊಬಂದಾಗಲೇ ಅನ್ಕೊಂಡೆ ತಕೋ, ನೀನು ಅದನ್ನೆಲ್ಲ ಮಾಡಿಕೊಂಡಿದ್ರೆ ಎಲ್ಲಿತ್ತು? ಹಿಂಗೆ ಹೋದವಳನ್ನ ಕರ್ಕೊಬಂದು ತಿರ್ಗಾ ಮನೇಲಿ ಕೂತಿದ್ದ. ಈಗಲೇ ಕಣ ಊರು ಜನಕ್ಕೆ ಎಷ್ಟು ಮರ್ಯಾದೆ ಕೊಡ್ತಿಂತವ. ಇನ್ನತ್ರ ಕಾಲೇಜ್ಗೋರು ಅವ್ರೇನು ಅನ್ಕೊಂಡ್ರೆ ನಿಂಗೇನು ಹೇಳು, ಹೋಗೋದು ನಿಮ್ಮ ಅಪ್ಪನ ಮರ್ಯಾದೆ ನನ್ನ ಮರ್ಯಾದೆ, ನಿಂದೇನಾರು ಹೋಗ್ಬೇಕೆ? ಅವಳು ಆಡ್ತಾಳೆ, ಇವನು ಆಡ್ತಾವನೆ. ಅಲ್ಲ, ಒಂದು ಮಾತು ನನಗೆ ನೆನ್ನೆಯಿಂದ ಮನೇಲಿದ್ದೀನಿ, ಇವಾಗ ಬ್ಯಾಗ್ ಹಿಡ್ಕೊಂಡು ಹೋಗ್ಲಾ ಅಂತ ಅವಳು ಬಂದ್ಲು, ಇವನು ಸೇರ್ಸಿವ್ನಿ ಅಂತ ಹೇಳ್ತಾವನೆ. ಇವೆಲ್ಲ ನೋಡು ನಮ್ಮಂತವ್ರಿಗೆ ಹಾಕಿಲ್ಲ ಮುರಳಿ. ಅಮ್ಮ ಸಾಕು ನಿಲ್ಲಿಸ್ತೀಯಾ? ಏನು ಮಾತಾಡ್ತೀಯಾ? ಏನು ಅವಳು ಕಾಲೇಜ್ಗೆ ಹೋಗ್ಬಿಟ್ರೆ ದೇಶ ಮುಳುಗೋಯ್ತದ? ನೀನೊಳ್ಳೆ ನೀನು ಹಳೆ ಕಾಲೇಜ್ ಶಾಸ್ತ್ರಗಳ ಬಿಟ್ಬಿಟ್ಟು ಸುಮ್ಮನಿರು. ಇವತ್ತು ಎಷ್ಟೋ ಜನ ಮದುವೆ ಆಗಿ ಓದಿ ಆಮೇಲೆ ಕೆಲ್ಸಕ್ಕೆ ಹೋದೋರವ್ರೆ, ಮಕ್ಕಳಾದ್ಮೇಲೆ ಓದಿರೋರವ್ರೆ, ಅಂಥದ್ರಲ್ಲಿ ನೀನೇನು? ನಾನು ಅದನ್ನೇ ಕಣು ಹೇಳ್ತಿರೋದು, ಈ ಓದ್ ದಬಾಕ್ ಏನಾಗಬೇಕಾಗದೆ, ಮಕ್ಳು ಮರಿ ಮಾಡ್ಕೊಂಡು ಮನೇಲಿ ನೆಟ್ಕಿರ ಕೇಳು ಅಂತವ.
ನೀನು ಹಳೆ ಕಾಲದೊಳಗೆ ಮಾತಾಡ್ಬೇಡ. ಅವಳು ಇವಾಗ ಕಾಲೇಜ್ಗೆ ಹೋಗೋದ್ರಿಂದ ಏನೂ ಆಗೋಕ್ಕಿಲ್ಲ. ಒಂದು ವರ್ಷ ಆದ್ಮೇಲೆ ಮಗನೂ ಆಯ್ತದೆ, ಸುಮ್ಕಿರು. ಹಾಂ, ಆಯ್ತದೆ ಆಯ್ತದೆ, ಕಾಲೇಜು ಆಮೇಲೆ ಕೆಲಸ ಆಮೇಲೆ ಆಯ್ತದೆ. ಇವ ಸುಮ್ಕಿರು, ಅವಳು ಫಸ್ಟ್ನೇ ದಿವಸ ಹೋಗುವಾಗಲೇ ನೀನೇನು ಅಡ್ಗ ಹಾಕೊಂಡು ಏನು ನಮ್ಮವ್ವ ಹಂಗೆಲ್ಲ ಮಾಡೋಕ್ಕಿಲ್ಲ ಅಂತ ನಾನು ಅವಳ ಹೇಳಿದ್ದೀನಿ, ತಿರ್ಗಾ ನೀನು ಹಿಂಗೆ ಮಾಡ್ತಿದ್ಯಲ್ಲ. ಅತ್ತೆ, ಇದುವರೆಗೂ ಆಗಿರೋದು ಬಿಟ್ಬಿಡಿ, ನನ್ನ ಕ್ಷಮಿಸ್ಬಿಡಿ. ಇನ್ಮ್ಯಾಕೆ ಅದು ಏನು ಹೇಳಿದ್ರು ನಾನು ಕೇಳ್ತೀನಿ. ಕಾಲೇಜ್ಗೆ ಹೋಗೋಕೊಂದು ಬಿಟ್ಬಿಡಿ. ಇನ್ನೇನೆ ಇನ್ನೇನೆ ಬಿಟ್ಬಿಡೋದು, ಎಲ್ಲ ಮಾಡಿಕ್ಕಿದ್ಯಾ ಅವ್ನು ತಲೆ ಕೆಡಿಸಿ ಅಲ್ಲೇ ಸೇರ್ಕೊಂಡು ಆಗೋದಲ್ಲ. ಇನ್ನೇನು ನನ್ನ ಕೇಳಿ ಯಾವಾಗೂ ಬೇಡ ಅಂದರೆ ನಿಂತಿದ್ದೀರಿ ಇಲ್ಲ ತಾನೇ? ಓ ಯವ್ವ, ಬೆಳಗ್ಗೆ ಸುಮ್ಕೆ ಇದ್ಬಿಡು. ಸರಿ ಆಯಿತು, ಹೋಗ್ಲಿ ಬಿಡು. ಮುಟ್ಟಾಳ ಮುಟ್ಟಾಳ.
ಮಾಲ್ತಿ, ಚೆನ್ನಾಗಿದ್ಯಮ್ಮ?
ಹ್ಞೂನಣ್ಣ, ಚೆನ್ನಾಗಿದ್ದೀನಿ. ನೀನು ಹೆಂಗಿದ್ಯಾ? ಏನು ಅಪರೂಪಕ್ಕೆ ಅಣ್ಣ ಅದಕ್ಕೆ ನಮ್ಮನೆ ಬಾಗ್ಲೂರ್ಗೆ ಬಂದ್ಬಿಟ್ಟಿದ್ದೀರಿ? ಇವತ್ತು ನೆನಪಾದ್ರ ಮಗಳು ಅಳಿಯ? ಹಾಗೇನಿಲ್ಲ ಮಾಲ್ತಿ, ಬರಬೇಕು ಅನ್ಕತ್ತೀವಿ, ಬರೋಕ್ಕಾಗಲ್ಲ ಕೆಲಸಗಳು. ವಾಣಿ ಬೇರೆ ಕಾಲೇಜ್ಗೆ ಹೋಗ್ತಾಳೆ. ಅದಂಗೆ ಅಣ್ಣವ್ರೆ ಚೆನ್ನಾಗಿದ್ದೀರಾ?
ಚೆನ್ನಾಗಿದೀವಮ್ಮ, ಚೆನ್ನಾಗಿದ್ದೀವಿ. ಅಂತೂ ಇಂತೂ ಅವಾಗವಾಗಾರು ನೆನ್ಸ್ಕೋತೀರಲ್ಲ ಮಗಳು ಅಳಿಯನ್ನ.
ಹಂಗ್ಯಾಕಂತೀರ ಮಾಲ್ತಿ? ಇಲ್ವಾ ಲತಾ ಮನೇಲಿ? ಇಲ್ಲದೆ ಎಲ್ಲಿ ಹೋಗ್ತಾಳದ್ಕೆ? ಇದ್ದಾಳೆ, ಕರಿತೀನಿ ಇರ್ರಿ. ಈಗ ತಾನೇ ಆಫೀಸಿಂದ ಬಂದ್ಲು. ಲತಾ, ಲತಾ. ಅತ್ತೆ, ಅಪ್ಪ, ಅಮ್ಮ ಯಾವಾಗ ಬಂದ್ರಿ? ಚೆನ್ನಾಗಿದ್ದೀರಾ? ಹ್ಞೂನಮ್ಮ, ನಾವು ಚೆನ್ನಾಗಿದ್ದೀವಿ. ನೀನು ಚೆನ್ನಾಗಿದ್ಯಾ? ಅಳಿಯಂದ್ರಲ್ಲಿ ಲತಾ? ಅವರು ಒಳಗಡೆ ಏನೋ ಮಾಡ್ತಾ ಇದ್ದಾರೆ. ಅಮ್ಮ, ಕಾಫಿ ಕುಡಿತೀಯ, ಟೀ ಕುಡಿತೀಯ ಅಮ್ಮ? ಇದೇನು ಲತಾ ಹಿಂಗೆ ಕೇಳ್ತಿದ್ಯಾ? ನಮ್ಮ ಮನೆಗೆ ಬಂದಾಗ ಸ್ಟ್ರಾಂಗ್ ಆಗಿರೋ ಫಿಲ್ಟರ್ ಕಾಫಿ ಕೊಡಬೇಕು ಅನ್ನೋದು ಗೊತ್ತಿಲ್ವೇನೋ? ಅದು ಅತ್ತೆ, ಅಮ್ಮ ಅಪ್ಪ ಕಾಫಿ ಕುಡಿತಾರೋ ಇಲ್ವೋ ಅಂತ ಕೇಳಿದೆ ಅಷ್ಟೇ.
ಹೋಗಮ್ಮ ಹೋಗು, ಆ ಸಿಂಗಾಪುರಿಂದ ಗ್ಲಾಸ್ ತಂದಿದ್ದೀನಲ್ಲ, ಅದ್ರೊಳಗಡೆ ಒಳ್ಳೆ ಫಿಲ್ಟರ್ ಕಾಫಿ ಮಾಡಿ ಹಾಕೋ ಬಂದು ನಿಮ್ಮ ಅಪ್ಪ ಅಮ್ಮಂಗೆ ಕೊಡು. ಹಾಗೆ ನನಗೊಂದು ಗ್ಲಾಸ್ ಮಾಡು. ಏ ಮಾಲ್ತಿ, ನಿಂಗೂ ಬೇಕೇನೆ?
ಹಾಂ, ನನಗೂ ಒಂದು ಗ್ಲಾಸ್ ಬೇಕು, ಆದರೆ ಸಿಂಗಾಪುರ್ ಗ್ಲಾಸ್ ಬೇಡ, ರಷ್ಯನ್ ಗ್ಲಾಸಲ್ಲಿ ತೊಗೊಂಡು ಬಾ. ಸರಿ ಅತ್ತೆ. ಅಪ್ಪ, ಅಮ್ಮ, ಮಹೇಶ ಫೋನ್ ಮಾಡಿದ್ನಾ? ವಾಣಿ ಚೆನ್ನಾಗೋಳ? ಚೆನ್ನಾಗವ್ರಮ್ಮ, ಚೆನ್ನಾಗವ್ರೆ. ನಿನ್ನ ಕೇಳಿದೆ ಅಂತ ಹೇಳು ಅಂದರು. ವಾಣಿ ಬರೋಕಿದ್ಲು, ಏನೋ ಪ್ರಾಜೆಕ್ಟು ಅಂತೇಳಿ ಮನೇಲೇ ಸೇರ್ಕೊಂಡ್ಲು. ಅಂಥಂಗೆ ಇನ್ನೇನಣ್ಣ ಸಮಾಚಾರ? ಏನಿಲ್ಲ ಮಲ್ತಿ, ಮುಂದಿನ ತಿಂಗಳು ಹೇಗಿದ್ರು ಹಬ್ಬ ಬಂತಲ್ಲ, ಅದಕ್ಕೆ ಲತನ್ನು ಕಿರಣನ್ನು ಕರೆದ್ಬಿಟ್ಟು ಹೋಗೋಣ ಅಂತ ಬಂದ್ವಿ. ಓಹೋ, ಮಗಳು ಅಳಿಯ ಬಂದರೆ ಸಾಕು, ನಾವೆಲ್ಲ ಏನು ಬೇಡವೋ?
ಹಂಗ್ಯಾಕಂತೀಯ ಮಾಲ್ತಿ? ನೀನ್ ತವ್ರ ಮನೆ ಅದು, ನಿನ್ನನ್ನು ಕರಿಬೇಕಾ? ನೀನು ಬರಲೇಬೇಕಲ್ವಾ? ಇದೇನು ಬಾವಾ, ನಾವು ಹೇಳಿದ್ಮೇಲೆ ಹೇಳ್ತಿದ್ದೀರಿ? ಮುಂಚೆ ನಮ್ಮನ್ನಲ್ವಾ ಕರಿಬೇಕಾಗಿರೋ ದೊಡ್ಡವ್ರನ್ನ? ಅದು ಪ್ರಭು, ನಿಮ್ಮನ್ನ ಕರಿಯೋಕೆ ಬಂದಿದ್ದು, ಬರೀ ಅವರಿಬ್ರನ್ನೇ ಕರೆದ್ಬಿಟ್ಟು ಹೋಗೋಕ್ಕಾಗತ್ತಾ? ಬರೋಣ ಬರೋಣ, ಮನೆ ಮಂದಿ ಎಲ್ಲರೂ ಬರೋಣ. ಅಲ್ಲ ಮಾಲ್ತಿ, ನಾನು ಅಂದ್ಕೊಂಡೆ ನಿಮ್ಮಣ್ಣ ಅದಕ್ಕೆ ಈ ಹೊತ್ತಲ್ಲಿ ಗಂಡ ಹೆಂಡ್ತಿಬ್ರು ಜೊತೆಯಾಗಿ ಇಷ್ಟ್ರ ಮಟ್ಟಿಗೆ ಬಂದಿರೋದು ನೋಡಿದ್ರೆ ಎಲ್ಲೋ ಕೊಡಬೇಕಾಗಿರೋ ಕಾರ್ನ ಡೆಲಿವರಿ ಮಾಡಿಸ್ಕೊಂಡು ಕೀ ಸಮೇತನೇ ಬಂದಿದ್ದಾರೇನೋ ಅಂತ.
ಅದು ಪ್ರಭು, ಮಹೇಶ ಬರ್ತಾನೆ, ಬಂದಿದ ತಕ್ಷಣ ಮೊದಲನೇ ಕೆಲಸನೇ ಅದು.
ಅಯ್ಯೋ ಸುಮ್ಮನಿರಣ್ಣ, ನೀನು ಆಗಲೇ ಮದುವೆ ಆದಾಗಿಂದ ಹೇಳ್ತಿರೋದಿದೆ, ಮಹೇಶ ಬರ್ತಾನೆ, ನನಗೆ ಆ ದುಡ್ಡು ಬರುತ್ತೆ, ನಾನು ಇದನ್ನು ಮಾಡಬೇಕು. ಏನು ಮಾಡು, ಏನು ಪ್ರಯೋಜನ ಆಗಲಿಲ್ವೇ? ಇಷ್ಟು ದಿವಸ ಆಯಿತು, ಇನ್ನೂ ನನ್ನ ಮಗ ಮತ್ತೆ ಮನೆ ಕಾರು ಅಂತ ಎತ್ತಿ ಹತ್ತು ಕುತ್ಕೊಳ್ಳೋಕ್ಕಾಗ್ಲಿಲ್ವಲ್ಲ.
ಇಲ್ಲ ಮಾಲ್ತಿ, ಈ ಸರಿ ಮಹೇಶ ಬರ್ತಿದ್ದಂಗೆ ನಾನು ವ್ಯಾಲೆಂಟ್ರಿ ತಗೋಬೇಕು ಅಂತಿದ್ದೀನಿ. ಅದ್ರಲ್ಲಿ ಬಂದಿದ್ದ ದುಡ್ಡು ಮಹೇಶಂದು ಸ್ವಲ್ಪ ಯಾವ್ದಾದ್ರು ಎಲ್ಲ ಸೇರಿಸಿ ನಾನು ಖಂಡಿತ ಕೊಡಿಸ್ತೀನಿ ಮಾಲ್ತಿ, ಬೇಜಾರು ಮಾಡ್ಕೋಬೇಡ. ಕಿರಣಂಗೆ ಹೇಳು, ನಾವು ಬರೋಣ. ಮತ್ತೆ ಹಬ್ಬಕ್ಕೆ ಕಳ್ಸೋದು ಮರಿಬೇಡ ಮಾಲ್ತಿ. ನೀವು ಬನ್ನಿ ಪ್ರಭು, ಮಾಲ್ತಿ ಇಬ್ಬರು ಬನ್ನಿ.
ಅಣ್ಣ, ಇವರಂತೂ ನನಗೆ ಬೈತಾ ಇದ್ದಾರೆ, ಏನು ಅಣ್ಣನ ಮಗಳು ಅಂತ ಮಾಡ್ಕೊಂಡೆ ಒಂದು ಕಾರ್ ಕೊಡ್ಸೋಕ್ಕಾಗ್ಲಿಲ್ವಲ್ಲ ನಿಮ್ಮ ಅಣ್ಣಂಗೆ ಇಷ್ಟು ವರ್ಷ ಆದ್ರೂ. ನನ್ನ ಫ್ರೆಂಡ್ ಮಗಳನ್ನ ಮಾಡ್ಕೊಂಡಿದ್ದಿದ್ರೆ ಮದುವೆ ಚೌಟ್ರಿಗೆ ತಾನು ನಿಲ್ಸಿರ್ತಿದ್ದ ಕೇಳಿದ ಕಾರಣ ಅಂತ. ನೀನೇನಣ್ಣ ನನ್ನನ್ನು ಇನ್ನೂ ಕೆಳಗೆ ಮಾಡ್ತಿದ್ಯಾ?
ಇಲ್ಲ, ಬೇಜಾರು ಮಾಡ್ಕೋಬೇಡ ಮಾಲ್ತಿ.
ಮಾಲ್ತಿ, ಬೇಜಾರು ಮಾಡ್ಕೋಬೇಡ, ಆದಷ್ಟು ಬೇಗ ಹೆಂಗಾರು ಮಾಡಿ ವ್ಯವಸ್ಥೆ ಮಾಡ್ತೀವಿ, ಬರ್ತೀವಿ ಮಾಲ್ತಿ.
ಅರೇ ರೇ, ಇದೇನು ಬಾವಾ? ಅಲ್ಲ, ನಾನು ಅಷ್ಟು ದೂರದಿಂದ ಮಲೇಷ್ಯಾಯಿಂದ ತಂದಿರೋ ಗ್ಲಾಸಲ್ಲಿ.
ಅರೇ ರೇ, ಇದೇನು ಹೊರಟೇ ಬಿಟ್ರಿ? ಕುತ್ಕೊಳ್ಳಿ, ಕಾಫಿ ಕುಡ್ಕೊಂಡು ಹೋಗಿರಂತೆ.
ಇದೇನು ಬಾವಾ, ಬಂದು ಅಳಿಯನ್ನು ಮಾತಾಡಿಸ್ಲಿಲ್ಲ, ಹಾಗೆ ಎದ್ದು ಹೊಟ್ಟೋಗ್ತಿದ್ದೀರಾ? ಕಾರ್ ವಿಷಯ ಎತ್ತಿದ ತಕ್ಷಣ ಏನು ಅಷ್ಟೊಂದು ಬೇಜಾರಾಗೋಯ್ತಾ? ಕುತ್ಕೊಳ್ಳಿ, ನಾನು ಸಿಂಗಾಪುರ್ಗೆ ಹೋಗಿದ್ದೆ, ಅಲ್ಲಿಂದ ಗ್ಲಾಸ್ ತಂದಿದ್ದೀನಿ, ಅದರಲ್ಲಿ ಕಾಫಿ ಕೊಡ್ತಾಳೆ, ಕುಡ್ಕೊಂಡು ಹೋಗಿರಂತೆ.
ಇಲ್ಲ ಇರಲಿ, ಮಳೆ ಬರೋ ಹಂಗಿದೆ, ನಾವು ಹೊರಡ್ತೀವಿ ಮಾಲ್ತಿ, ಬರ್ತೀವಿ ಅಣ್ಣ.
ಓ ಹೌದು, ನಾನು ಮರ್ತೆ, ಮಳೆ ಬರೋ ಹಂಗಿದೆ. ಪಾಪ ನೀವು ಬಸ್ಸಲ್ಲಿ ಹೋಗಬೇಕೇನೋ, ಇವ್ರಿಗೆ ಫ್ರೀ ಟಿಕೆಟು, ಭಾವನವ್ರಿಗೆ ಮಾತ್ರ ಒಂದು 10-20 ಬಸ್ ಚಾರ್ಜ್ ಕೊಡಬೇಕಾಗತ್ತೆ. ಇಲ್ಲ ಮಳೆ ಗಿಳೆ ಬಂದ್ಬಿಡ್ತು ಅಂದರೆ ಆಟೋ ಚಾರ್ಜ್ ಕೊಡಬೇಕು, ಸುಮ್ಮನೆ 50-100 ಹೆಚ್ಚಾಗೋಗುತ್ತೆ ಅಲ್ವಾ? ನಾನು ಈ ಮಿಡ್ಲ್ ಕ್ಲಾಸ್ ಮೆಂಟಾಲಿಟಿ ಜ್ಞಾಪಿಸ್ಕೊಳ್ಳೇ ಇಲ್ಲ. ಮಳೆ ಬರ್ತಿದೆ, ಸರಿ ಸರಿ, ನೀವು ಹೊರಡಿ, ಹಬ್ಬಕ್ಕೆ ಕಳಿಸೋ ವ್ಯವಸ್ಥೆ ನೋಡೋಣ. ಪ್ರಭು, ನೋಡೋಣ ಅಲ್ಲ, ಬರಲೇಬೇಕು. ಲತಾ ಕಿರಣ ಬಂದು ಹಬ್ಬ ಮಾಡಿಕೊಟ್ರೇನೆ ಚೆನ್ನಾಗಿರುತ್ತೆ, ನೀವು ಬರಬೇಕು. ಬೇಜಾರು ಮಾಡ್ಕೋಬೇಡಿ, ತಪ್ಪಿಸ್ಲು ಬೇಡಿ, ನಾವಿದು ಬರ್ತೀವಿ.
ಅಣ್ಣ, ಅದಕ್ಕೆ
ಹೋಗ್ಲಿ ಬಿಡು ಮಾಲ್ತಿ, ನಿಮ್ಮ ಅಣ್ಣ ಅತ್ತಿಗೆಗೆ ಸಿಂಗಾಪುರ್ ಗ್ಲಾಸಲ್ಲಿ ಕುಡಿಯೋ ಅದೃಷ್ಟ ಇಲ್ಲ.
ಅಪ್ಪ ಅಮ್ಮ, ಅತ್ತೆ ಮಾವ, ಅಪ್ಪ ಅಮ್ಮ ಎಲ್ಲಿ?
ನಿಮ್ಮಪ್ಪ ನಿಮ್ಮಮ್ಮ ಹೊರಟೋದ್ರು, ಹಬ್ಬಕ್ಕೆ ಕರೆಯೋದಕ್ಕೆ ಅಂತ ಬಂದಿದ್ರು. ಸರಿ ಸರಿ, ಕಾಫಿ ಏನು ವೇಸ್ಟ್ ಆಗಲ್ಲ, ಹೇಗಿರು 4 ಗ್ಲಾಸ್ ತಾನೇ ಮಾಡಿದ್ದು ನೀನು, ನನಗೆ ನಿಮ್ಮತ್ತೆ ಕೊಟ್ಟು ನೀನು ನಿನ್ನ ಗಂಡ ಕುಡೀರಿ, ಸರಿ ಹೋಗುತ್ತೆ.
ಹೊರಟೋದ್ರಾ? ಕಾಫಿ ಕುಡಿದೆ ಹೊರಟೋದ್ರಾ? ಯಾಕತ್ತೆ? ಯಾಕೆ ಅಂದರೆ ನಮ್ಮನ್ನು ಕೇಳ್ತಿದ್ಯಲ್ಲ?
ಏನಿಲ್ಲಮ್ಮ ಲತಾ, ನಿಮ್ಮ ಅಪ್ಪ ಅಮ್ಮನಿಗೆ ಮಳೆ ಬಂದುಬಿಟ್ರೆ ಆಟೋದಲ್ಲಿ ಹೋಗಬೇಕಲ್ಲ, ಆಟೋ ಚಾರ್ಜು ಜಾಸ್ತಿ ಆಗುತ್ತೆ. ಅದಕ್ಕೆ ಫ್ರೀಯಾಗಿ ನಿಮ್ಮಮ್ಮನ ಬಸ್ಸಲ್ಲಿ ನಿಮ್ಮ ಅಪ್ಪಂಗೆ ಒಂದು 20 ರೂಪಾಯಿ ಟಿಕೆಟ್ ಕೊಟ್ಟು ಹೋಗೋದು ಅವ್ರದ್ದು ಕ್ಯಾಟಗಿರಿ, ಅದಕ್ಕೆ ಹೊರಟ್ಬಿಟ್ರು. ಏನು ನಿನ್ನ ಹಾಗೆ ಮಾವನ ಕಾರಲ್ಲಿ ಜಮ್ಮ ಅಂತ ಓಡಾಡೋಕ್ಕಾಗತ್ತೇನೋ?